ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಆರಾಮಿರ್ತೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸಿಂಪಲ್ಲಾಗಿ ಮನೆಯಲ್ಲೇ ಅರಿಶಿಣದ ಪುಡಿಯನ್ನು ಯಾವ ರೀತಿಯಾಗಿ ಸುಲಭವಾಗಿ ಅರಿಶಿಣದ ಕೊಂಬಿನಿಂದ ಅರಿಶಿಣ ಪುಡಿಯನ್ನು ಮಾಡ್ಕೋಬೋದು ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮಂಗಳಕರವಾಗಿರ್ತಕ್ಕಂಥ ಅರಿಶಿಣದ ಪುಡಿಯನ್ನು ನಾವು ಮಾರ್ಕೆಟ್ನಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಮಗೆ ಭಾಳಷ್ಟು ಆರೋಗ್ಯದ ಲಾಭಗಳು ಕೂಡ ಸಿಗ್ತವೆ. ಮನೆಯಲ್ಲಿ ದೇವರ ಪೂಜೆ ಕೂಡ ನಾವು ಇದೇ ಅರಿಶಿಣ ಕೊಂಬಿನ ಪುಡಿಯಿಂದಲೇ ನಾವು ಪೂಜೆಗೂ ಸಹ ಅರಿಶಿಣವನ್ನು ಬಳಸ್ಬೋದು. ಒಣಗಿದ ಅರಿಶಿಣ ಕೊಂಬು ಪುಡಿ ಮಾಡೋದು ತುಂಬ ಕಷ್ಟ. ಹಾಗಾಗಿ ನಾವು ನೀರನ್ನು ಹಾಕಿ ನೆನೆಸ್ಬೇಕು. 24 ಗಂಟೆಗಳ ಕಾಲ ನಾವು ಇದನ್ನು ನೆನೆಸೋದ್ರಿಂದ ಚೆನ್ನಾಗಿ ನೆನೆಯುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಈ ರೀತಿ ಚೆನ್ನಾಗಿ ನೆನೆಯೋದ್ರಿಂದ ನಮಗೆ ಪುಡಿ ಮಾಡ್ಕೊಳ್ಳೋದಕ್ಕೆ ಭಾಳಷ್ಟು ಸುಲಭ ಆಗುತ್ತೆ. ನೋಡಿರಿ, ಒಂದು ಅರ್ಧ ಕಿಲೋ ನಾನು ಅರಿಶಿಣದ ಕೊಂಬನ್ನು ಮಾರ್ಕೆಟ್ನಿಂದ ತೊಗೊಂಬಂದು ನೆನೆಸಿದ್ದೀನಿ. ನೈಟ್ ನೆನೆ ಹಾಕಿದ್ದೀನಿ ಸ್ನೇಹಿತರೆ. ನೈಟ್ ನೆನೆ ಹಾಕಿ ಬೆಳಗ್ಗೆ ಎಲ್ಲ ಕೂಡ ನೆಂದಿದೆ. ಹಾಗಾಗಿ ಚೆನ್ನಾಗಿ ನೆಂದಿರೋದ್ರಿಂದ ನನಗೆ ಪುಡಿ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಕುಟ್ಟಿ ಒಣಗಿಸಿದ್ದೀನಿ, ಅದನ್ನೇ ಈಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಮಿಕ್ಸಿ ಜಾರ್ನಲ್ಲಿ ಹಾಕಿದ್ದೀನಿ. ಇದನ್ನೇ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ದರಿ ದರಿಯಾಗಿದೆ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಮೇಲೆಲ್ಲ ಯಾವ ರೀತಿ ಕುಂತ್ಕೊಂಡಿದೆ ಅರಿಶಿಣದ ಪುಡಿ. ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಅದನ್ನು ತೆಗೆದು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನೋಡಿರಿ ಎಷ್ಟು ಮೃದುವಾಗಿ ಅಂಟ್ಕೊಂಡಿದೆ ಅದಕ್ಕೆ. ಮತ್ತು ಇದು ಕೂಡ ಮಿಕ್ಸಿ ನುಣ್ಣಗೆ ಆಗಿದೆ. ಇದನ್ನು ಈಗ ತೆಗೆದು ಜಲ್ಲಡಿ ಹಿಡಿಯೋಣ.
ಈ ರೀತಿಯಲ್ಲಿ ನಾವು ಅರಿಶಿಣದ ಪುಡಿಯನ್ನು ತಯಾರು ಮಾಡ್ಕೊಂಡಿದ್ದೀವಿ. ಇದನ್ನು ನಾವು ಮನೆಯಲ್ಲಿ ಅಡುಗೆ ಮಾಡೋದಕ್ಕೂ ಉಪಯೋಗಿಸ್ಕೋಬೋದು, ದೇವರ ಪೂಜೆಗೆ ಕೂಡ ನಾವು ಉಪಯೋಗಿಸ್ಕೋಬೋದು. ನೋಡಿರಿ, ನಾನೀಗ ಡಬ್ಬೆನಲ್ಲಿ ಹಾಕಿಡ್ತಾ ಇದ್ದೀನಿ, ಡಬ್ಬೆನಲ್ಲಿ ಶೇಖರಿಸಿಟ್ಕೊಳ್ತಾ ಇದ್ದೀನಿ. ಇದು ನನಗೆ ಏನಿಲ್ಲ ಅಂದರೂ ಒಂದು 2 ತಿಂಗಳು 3 ತಿಂಗಳು ಜಾಸ್ತಿನೇ ಬರುತ್ತೆ ಸ್ನೇಹಿತರೆ. ಹೀಗೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ, ಇದರಲ್ಲಿ ಮಾರ್ಕೆಟ್ನಲ್ಲಿ ತರೋದ್ರಿಂದ ಏನೋ ಮೈದಾ ಕಲಸಿರ್ತಾರೆ ಅಂತ ಅಂತಾರೆ. ಅದು ಯಾವುದೇ ಇಲ್ದಂಗೆ ನೈಸರ್ಗಿಕವಾಗಿ ನಾವು ಆರೋಗ್ಯಕರವಾಗಿರ್ತಕ್ಕಂಥ ಅರಿಶಿಣವನ್ನು ಕೂಡ ನಾವು ಅಡುಗೆಗೆ ಬಳಸ್ಕೋಬೋದು. ಈ ರೀತಿಯಲ್ಲಿ ನೀವು ಮನೆಯಲ್ಲೇ ಅರಿಶಿಣವನ್ನು ತಯಾರಿಸ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.